ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಸಾಮಾನ್ಯವಾಗಿ ಇವತ್ತೊಂದು ದಿನ ನಮಗೆ ಬೆಳಗ್ಗೆದ್ರೆ ಕಸ್ಟಮರ್ಗಳು ಕರೆ ಮಾಡ್ತಾರೆ, ಗುರುಗಳೇ ನಮಗೇನೋ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಮನೇಲಿ ನಮ್ಮ ಮೇಲೆ ಏನೋ ವಾಮಾಚಾರ ಆಗ್ಬಿಟ್ಟಿದೆ, ನಮಗೇನೋ ತಗೊಬಂದು ಹಾಕ್ಬಿಟ್ಟಿದ್ದಾರೆ ನಮ್ಮ ಮನೆ ಮುಂದೆ, ನಾವು ಹೋಗೋ ದಾರೀಲಿ ಏನೋ ಆಗ್ತಾಯಿದ್ದಾರೆ, ನಾನು ಏನೇ ಮಾಡೋಕ್ಕೋದ್ರೂ ಏನೂ ಆಗ್ತಾಯಿಲ್ಲ, ನಮ್ಮ ಮೇಲೆ ವಾಮಾಚಾರ ಮಾಡಿಬಿಟ್ಟಿದ್ದಾರೆ, ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ, ನಮ್ಮ ಮನೆಗೆ ಇವ್ರು ಯಾರೋ ಬಂದೋದ್ಮೇಲೆ ನಮ್ಮ ಮನೇಲಿ ನೆಮ್ಮದಿನೇ ಇಲ್ಲ, ಹೀಗೆ ನಾನಾ ವಿಧದಲ್ಲಿ ಪ್ರಶ್ನೆಗಳು ಬರ್ತದೆ ವೀಕ್ಷಕರೇ. ಸಾಮಾನ್ಯವಾಗಿ ಇವತ್ತು ಈ ವಾಮಾಚಾರ, ಈ ಮಾಟ ಮಂತ್ರದ ರಕ್ಷಣೆಗೋಸ್ಕರ, ಇದರಿಂದ ರಕ್ಷಣೆ ಪಡ್ಕೋಬೇಕು ಅನ್ನೋದಕ್ಕೋಸ್ಕರ ತುಂಬ ಜನಗಳು ಕಂಡ ಕಂಡ ದೇವಸ್ಥಾನಗಳಿಗೆ ಹೋಗ್ತಾರೆ. ಅಲ್ಲಿ ಕಂಡಿದ್ದು ಕೇಳಿದ್ದು ಎಲ್ಲವನ್ನೂ ಸಹ ಮಾಡ್ತಾ ಇದ್ದಾರೆ. ಸೊ ನಾನಾ ವಿಧದಲ್ಲೂ ಕೂಡ ಅವರ ಕುಲ, ದೈವ, ದೇವರು ವಿಚಾರ ಎಲ್ಲವನ್ನೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ಆದರೆ ಈ ವಾಮಾಚಾರ ಮಾಟ ಮಂತ್ರದಿಂದ ಇವರಿಗೆ ರಕ್ಷಣೆ ಅನ್ನೋದೇ ಸಿಗ್ತಾ ಇಲ್ಲ. ಮತ್ತೆ ತಿರ್ಗಾ ಅದೇ ಒಂದು ಅಮಾವಾಸ್ಯೆ ಹೋಗ್ತಾ ಇನ್ನೊಂದು ಅಮಾವಾಸ್ಯೆ ಬಂತು ಗುರುಗಳೇ, ಅಮಾವಾಸ್ಯೆ ದಿನ ನಮ್ಮ ಮನೆ ಅನ್ನೋದು ಒಂಥರ ನರಕ ಆದಂಗೆ ಆಗ್ಬಿಟ್ಟೈತೆ ನಮ್ಮ ಮನೆಯಲ್ಲಿ. ಪರಸ್ಪರ ಯಾರಿಗೂ ನೆಮ್ಮದಿನೇ ಇಲ್ಲ, ಬರೀ ಒಂದು ರೀತಿಯಲ್ಲಿ ಉಗ್ರ ವಾತಾವರಣ ಆಗ್ತಾ ಇದೆ, ಎಲ್ಲದಕ್ಕೂ ಸ್ವಲ್ಪ ಕೋಪ, ಸಿಟ್ಟು, ಆಮೇಲೆ ಅನಾರೋಗ್ಯ. ಮನೆಯಲ್ಲಿ ಒಬ್ಬರು ಚೆನ್ನಾಗಿದ್ರೆ ಒಬ್ರಿಗೆ ಚೆನ್ನಾಗಿರಲ್ಲ, ಒಬ್ಬರು ಆರಾಮಾಗಿದ್ರೆ ಇನ್ನೊಬ್ಬರು ಆರಾಮಾಗಿರಲ್ಲ, ಹೀಗಾಗ್ತಾ ಇದೆ. ಪ್ರತಿದಿನ ಪ್ರತಿದಿನ ಜಗಳವಿಲ್ಲದೆ ಅಥವಾ ಯಾವುದೇ ಥರದ ಒಂದು ತೊಂದರೆಗಳಿಲ್ಲದೆ ನಾವು ಇದ್ದೀವಿ ಅಂತ ಹೇಳಂಗೆ ಇಲ್ಲ, ಆ ಥರ ಸಮಸ್ಯೆಗಳು ಎದುರಾಗ್ತಾ ಇದೆ. ನಮಗೆ ಯಾವಾಗ ಈ ಒಂದು ಮಾಟ ಮಂತ್ರದಿಂದ ರಕ್ಷಣೆ ಸಿಗುತ್ತೆ ಅಂತಕ್ಕಂಥದ್ದು ನೋಡಿ. ಸಾಮಾನ್ಯವಾಗಿ ಇವತ್ತು ಈ ವಾಮಾಚಾರ ಮಾಟ ಮಂತ್ರ ತಂತ್ರವನ್ನು ಮಾಡುವಂಥವ್ರಿಗೂ ಕೂಡ ಕೆಟ್ಟದ್ದಾಗ್ತದೆ. ಯಾಕಂದರೆ ಅವರು ಒಬ್ಬರು ಕೆಟ್ಟದಾಗಲಿ ಅಂತ ಬಯಸ್ತಾರೆ ಅಂದಮೇಲೆ ಅವ್ರಿಗೂ ಸಹ ಕೆಟ್ಟದ್ದಾಗ್ತಕ್ಕಂಥದ್ದೇ ವೀಕ್ಷಕರೇ. ಹಾಗಂತ ದಯಮಾಡಿ ನಾನು ನಿಮ್ಮಲ್ಲಿ ಒಂದು ಎಚ್ಚರಿಕೆ ವಿಚಾರ ಏನು ಹೇಳುವುದಂದರೆ, ಅವ್ರು ಯಾರೋ ನಮಗೆ ಮಾಡಿದ್ರು ವಾಪಸ್ ಅವ್ರಿಗೆ ಆಗಲಿ ಅಂತ ನೀವು ವ್ಯವಸ್ಥಿತವಾದ ಆಲೋಚನೆ ಮಾಡ್ತಿರಲ್ಲ, ಅಲ್ಲೇ ಮತ್ತೆ ನೀವು ಎಡುವಂಥದ್ದು, ಮತ್ತು ಅಲ್ಲೇ ನಿಮಗೆ ಸಮಸ್ಯೆಗಳು ಸೃಷ್ಟಿಯಾಗುವಂಥದ್ದು. ಯಾವಾಗಲೂ ಸಹ ಇವತ್ತೊಂದು ದಿನ ಅವರು ಮಾಡುವಂತಹ ಕರ್ಮವನ್ನು ಅವರು ಅನುಭವಿಸೇ ಅನುಭವಿಸ್ತಾರೆ. ಯಾವಾಗ ಈ ವಾಮಾಚಾರ ಮಾಟ ಮಂತ್ರ ಪ್ರಯೋಗಗಳನ್ನು ಒಬ್ಬರಿಗೆ ಕೆಡುಕಾಗಲಿ ಅಂತ ರೀತಿಯಲ್ಲಿ ಮಾಡುವಂತಹದ್ದು, ಸೊ ಅದು ಇವತ್ತು ನಿಮಗೆ ಕೆಡುಕಾಗ್ತಾ ಇದೆ ಅಂತಕ್ಕಂಥದ್ದು. ಆದರೆ ಆ ಕೆಡುಕು ಫ್ಯೂಚರ್ಲಿ ಅವರಾಗವರೇ ಅನುಭವಿಸಿರ್ತಾರೆ.
ಯಾಕಂದರೆ ಇವತ್ತು ಕರ್ಮ ಯಾವತ್ತೂ ಯಾರನ್ನು ಬಿಡೋದಿಲ್ಲ, ಅದು ಹಾಗೆ ಅವ್ರಿಗೆ ರಿಟರ್ನ್ಸ್ ಕೊಡುವಂಥದ್ದಾಗಿರ್ತದೆ. ಅದು ಒಂದು ಭಾಗದಲ್ಲಿ ಆದರೆ ಇವತ್ತು ಅದರಿಂದ ರಕ್ಷಣೆ ಹೇಗೆ ಪಡಿಬೇಕು ಅನ್ನುವಂಥದ್ದು ವಿಷಯ. ನೋಡಿ, ಇವತ್ತಿನ ದಿನ ಈ ಒಂದು ವಾಮಾಚಾರ ಮಾಟ ಮಂತ್ರ ಪ್ರಯೋಗಗಳು ಸುಮ್ಮನೆ ಸುಮ್ಮನೆ ಈಗ ಮನೆ ಮುಂದೆ ತಂದು ಹಾಕೋದು, ಜಾಗ ಜಮೀನಿನಲ್ಲಿ ಹೂಳುವಂಥದ್ದು, ಅಥವಾ ಮೂರು ದಾರಿ ಸೇರೋ ಜಾಗದಲ್ಲಿ ಹೋಗಿ ಮಾಡುವಂಥದ್ದು, ನೀವು ಓಡಾಡೋದನ್ನೇ ನೋಡಿಕೊಂಡು ಕಾಯ್ಕೊಂಡು ಮಾಡ್ಕೊಳ್ಳೋದು. ಸೊ ಒಟ್ಟಿನಲ್ಲಿ ಈ ಪ್ರಭಾವದಿಂದಾಗಿ ನಿಮಗೆ ಧನ ಧಾನ್ಯಾದಿಯಿಂದ ಅಭಿವೃದ್ಧಿ ಆಗಬಾರ್ದು, ಕುಟುಂಬದಲ್ಲಿ ನೆಮ್ಮದಿ ಇರಬಾರ್ದು, ಶಾಂತಿ ನೆಲೆಸಬಾರ್ದು, ಮುಖ್ಯವಾಗಿ ನೀವು ಸಮಾಜದಲ್ಲಿ ಒಬ್ಬ ಸದೃಢ ವ್ಯಕ್ತಿಯಾಗಿ ಮುಂದೆ ಬರಬಾರ್ದು, ಅಥವಾ ಅವರುಗಳು ನಿಮ್ಮಿಂದ ಪಡ್ಕೋಬೇಕಾಗಿರೋದು ಏನಾದರೂ ಇದ್ದರೆ ಅದನ್ನು ಪಡ್ಕೊಳ್ಳುವಂತಹ ಒಂದು ವಿಧಾನಕ್ಕೂ ಕೂಡ ಮಾಡ್ತಾರೆ. ಅಂದರೆ ಆಸ್ತಿ ಪಾಸ್ತಿ ನಾಶ ಆಗಬೇಕು ಅಥವಾ ಅದನ್ನು ನಮಗೆ ಬರೀಬೇಕು, ಈ ಥರದ ಒಂದು ವ್ಯವಸ್ಥೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ನಾವು ಕಣ್ಣಾರೆ ನೋಡಿರ್ತಕ್ಕಂಥ ವಿಚಾರಗಳು. ಸೊ ಇಂತಹ ಒಂದು ಸಂದರ್ಭಗಳಲ್ಲಿ ಇವತ್ತು ನೀವು ತುಂಬಾ, ಯಾಕಂದರೆ ಈ ಪ್ರಭಾವಕ್ಕೊಳಗಾಗಿ ವಿಪರೀತ ಸಾಲ, ನಾನು ತುಂಬ ಚೆನ್ನಾಗಿದ್ದೆ ಗುರುಗಳೇ 2 ವರ್ಷದಿಂದ, ನನ್ನಂತಹ ಒಳ್ಳೆಯ ಜೀವನ ಮತ್ತೊಬ್ಬರಿಗಿಲ್ಲ, ನಾನು ಹೋಗಿದ್ದ ಕಡೆ ಎಲ್ಲ ದುಡ್ಡು ಕಾಸು, ಮನೆಯಲ್ಲಿ ಸಮೃದ್ಧಿ, ಮಕ್ಕಳ ಆರೋಗ್ಯ, ಎಲ್ಲ ರೀತಿಯಿಂದನೂ ಸಮೃದ್ಧಿಯಾಗಿದ್ದಂಥವ್ನು ನಾನು 4 ಜನಕ್ಕೆ ಕೊಡ್ತಕ್ಕಂತಹ ವ್ಯವಸ್ಥೆಯಲ್ಲಿದ್ದಂಥವನು ಇವತ್ತು ನಾನೇ ಮತ್ತೊಬ್ಬರ ಹತ್ರ ಕೇಳೋ ಪರಿಸ್ಥಿತಿ ಆಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ನನ್ನ ಮೇಲೆ ವಾಮಾಚಾರ ಆಗಿದೆ, ಮಾಟ ಮಂತ್ರ ಆಗಿದೆ, ನನಗೆ ಅರಿವಾಗ್ತಾ ಇದೆ. ಯಾಕಂದರೆ ನನಗೆ ಆಹಾರದ ಮೇಲೆ ಆಸಕ್ತಿ ಬರ್ತಾ ಇಲ್ಲ, ಮಲಗಿದ್ರೆ ನೆಮ್ಮದಿಯಾಗಿ ನಿದ್ದೆ ಬರ್ತಾ ಇಲ್ಲ, ಜೊತೆಗೆ ನಾನು ನಾಳೆ ಏನು ಕೆಲಸ ಮಾಡಬೇಕು ಅಂದ್ಕೊಂಡಿರ್ತೇನೆ, ಬೆಳಗ್ಗೆ ಎದ್ರೆ ಅದು ಗೊತ್ತೇ ಆಗ್ತಾ ಇಲ್ಲ. ಕಂಪ್ಲೀಟ್ಲಿ ಮಂದತ್ವ ಅಂತಕ್ಕಂಥದ್ದು ನನಗೆ ಕಾಡ್ತಾ ಇದೆ. ಹೀಗಾದರೆ ನನ್ನ ಜೀವನ ಹೇಗೆ? ಈ ರೀತಿ ಎಷ್ಟೋ ಭಕ್ತರುಗಳು ಇವತ್ತೊಂದು ದಿನ ಗೋಳಾಟ ಪಡ್ತಾ ಇದ್ದಾರೆ, ಸಂಕಷ್ಟ ಪಡ್ತಾ ಇದ್ದಾರೆ, ತುಂಬಾ ರೀತಿಯಲ್ಲಿ ನಷ್ಟಕ್ಕೆ ಗುರಿಯಾಗಿದ್ದಾರೆ ವೀಕ್ಷಕರೇ. ಸೊ ಈ ಥರ ಪರಿಸ್ಥಿತಿಯಲ್ಲಿ ಈ ಥರ ವಾಮಾಚಾರದಿಂದ ನರಳುತ್ತಾ ಇರ್ತಕ್ಕಂಥವ್ರು, ಅವ್ರ ಕುಟುಂಬದ ಏಳಿಗೆನೇ ನೋಡದೇ ಇರತಕ್ಕಂಥವ್ರು, ಈ ಕುಟುಂಬದ ಒಂದು ಕಲಹಗಳಿಂದಾಗಿರ್ಬೋದು ಅಥವಾ ಶತ್ರುಗಳ ಬಾಧೆಯಿಂದ ಆಗಿರ್ಬೋದು, ಯಾವುದೋ ಒಂದು ಮೂಲಗಳಿಂದಾಗಿ ನಿಮ್ಮ ಮೇಲೆ ವಾಮಾಚಾರ ಪ್ರಯೋಗಗಳು ನಡೀತಾ ಇದೆ, ಅದರಿಂದ ನಿಮಗೆ ರಕ್ಷಣೆ ಬೇಕು ಅಂದರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಬಹಳ ಅದ್ಭುತವಾದಂತಹ ತಂತ್ರ ಇದು. ಈ ಒಂದು ದೈವಿಕ ತಂತ್ರದಿಂದ ಖಂಡಿತವಾಗಿ ಒಳ್ಳೆಯದಾಗ್ತದೆ. ಏನಪ್ಪ ಗುರುಗಳು ಬರೀ ತಂತ್ರಗಳನ್ನು ಹೇಳ್ತಾರೆ, ಇದನ್ನು ನಂಬೋದಾ, ಹೇಗೆ ಇದೆಲ್ಲ ಸಕ್ಸಸ್ ಆಗುತ್ತಾ ಅನ್ನುವಂಥದ್ದು ಕೂಡ ನಿಮ್ಮಲ್ಲಿ ಪ್ರಶ್ನೆಗಳಿರುತ್ತೆ. ನೋಡಿ, ಯಾವಾಗಲೂ ಕೂಡ ಒಂದು ಕ್ರಮಬದ್ಧತೆ ಅಂತಕ್ಕಂಥದ್ದು, ಆ ಕ್ರಮಬದ್ಧವಾಗಿ ನೀವು ಆಚರಣೆಯನ್ನು ಮಾಡಿದ್ದೆ ಆದರೆ ಆ ಆಚರಣೆಯಲ್ಲಿ ಮೊದಲನೇದಾಗಿ ನಿಮಗೆ ನಂಬಿಕೆ ಅನ್ನೋದಿರಬೇಕು.
ಆ ಆಚರಣೆಯಲ್ಲಿ ನೀವು ಮೊದಲನೇದಾಗಿ ನಂಬಿಕೆಯನ್ನು ಇಟ್ಟಿದ್ದೇ ಆದರೆ ಆ ನಂಬಿಕೆ ನಿಮಗೆ ಯಶಸ್ಸನ್ನು ಉಂಟು ಮಾಡುತ್ತೆ. ಹಾಗಾಗಿ ತಂತ್ರವಿದ್ಯೆಗಳಲ್ಲಿ ಅಸಾಧ್ಯವಾದದ್ದನ್ನು ಕೂಡ ಸಾಧಿಸುವಂತಹ ಶಕ್ತಿಗಳಿದೆ. ಇದನ್ನು ನೀವು ಒಂದು ಸೂಕ್ತ ಪ್ರಜ್ಞರಾಗಿ ಸೂಕ್ತ ಮನಸ್ಸಿನಿಂದ ಮಾಡಿದರೆ ಖಂಡಿತವಾಗಿ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ವೀಕ್ಷಕರೇ, ತಂತ್ರ ಬಹಳ ಸುಲಭವಾದಂಥದ್ದು, ಬಹಳ ಅದ್ಭುತವಾದಂತಹ ತಂತ್ರ. ಸರಿಯಾದ ರೀತಿಯಲ್ಲಿ ನೋಟ್ ಮಾಡ್ಕೊಳ್ಳಿ. ಬರೀ ಒಂದು ಲಿಂಬೆಹಣ್ಣಿನಿಂದ ನಿಮ್ಮ ಒಂದು ಮೇಲೆ ಆಗಿರ್ತಕ್ಕಂತಹ ವಾಮಾಚಾರದಂತಹ ಪ್ರಭಾವಗಳನ್ನು ರಕ್ಷಣೆ ಮಾಡ್ಕೋಬೋದು ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ ಆ ಒಂದು ಲಿಂಬೆಹಣ್ಣಿನ ಮಹತ್ವ ಎಂಥದ್ದು ಅಂತ. ಬಹಳ ಅದ್ಭುತವಾದಂತಹ ಒಂದು ತಂತ್ರ ಆಗಿರ್ತದೆ. ವಿಶೇಷವಾಗಿ ಈ ಒಂದು ತಂತ್ರವನ್ನು ಅಮಾವಾಸ್ಯೆಯ ದಿನವನ್ನೇ ನೀವು ಕಾಯ್ದಿರಿಸ್ಕೊಂಡು ಮಾಡಬೇಕಾಗ್ತದೆ. ಏನಪ್ಪ ಆ ತಂತ್ರ ಅಂದರೆ, ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಆ ಲಿಂಬೆ ಹಣ್ಣಿನ ಮೇಲೆ ನಿಮಗೆ ಯಾರಿಂದ ವಾಮಾಚಾರ ಪ್ರಯೋಗಗಳಾಗ್ತಾ ಇದೆ ಅಂತಕ್ಕಂಥದ್ದನ್ನು ತಿಳ್ಕೊಳ್ಳಿ. ಅದರ ಒಂದು ಅವರ ಒಂದು ಅನುಮಾನ, ಅವರ ಹೆಸರನ್ನು ಅದರ ಮೇಲೆ ಬರೀರಿ. ನಿಮಗೆ ಯಾರೆಲ್ಲ ಮಾಡ್ತಾ ಇದ್ದಾರೆ, ಇಂಥವ್ರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅರಿವಿರ್ತದಲ್ಲ, ಸೊ ಅಂಥವ್ರ ಹೆಸರನ್ನು ಬರೀರಿ. ಅಥವಾ ಯಾರಂತ ಗೊತ್ತಿಲ್ಲ ಅಂದರೆ ಅನಾಮಿಕ ಅನ್ನುವಂತಹ ಹೆಸರನ್ನು ಬರಿಬೋದು. ಹಾಗೆ ಆ ಲಿಂಬೆ ಹಣ್ಣಿನ ಮೇಲೆ ಆ ಒಂದು ಕೆಂಪು ಮಸಿಯಲ್ಲಿ ಅದನ್ನು ಬರಿಬೇಕಾಗ್ತದೆ. ತದನಂತರ ಆ ಲಿಂಬೆ ಹಣ್ಣಿನ ಮೇಲೆ ಒಂದು ಸ್ವಸ್ತಿಕ್ ಆಕಾರದ ಒಂದು ಚಿಹ್ನೆಯನ್ನು ಬರಿಬೇಕಾಗ್ತದೆ. ಸ್ವಸ್ತಿಕ್ ಸಾಮಾನ್ಯವಾಗಿ ಎಲ್ಲ ಕಡೆ ಗೊತ್ತಿರ್ತದೆ. ಸ್ವಸ್ತಿಕ್ ಆಕಾರದ ಒಂದು ಚಿಹ್ನೆಯನ್ನು ಬರಿಬೇಕು. ನಂತರ ಆ ಲಿಂಬೆಹಣ್ಣಿಗೆ ಎರಡು ಲೋಹದ ಮೊಳೆಯನ್ನು, ಸಾಮಾನ್ಯವಾಗಿ ಕಬ್ಬಿಣದ ತುಂಡು ಅಥವಾ ಲೋಹದ ಮೊಳೆ ಎಲ್ಲಿ ಬೇಕಾದರೂ ಸಿಗುತ್ತೆ, ಅಥವಾ ಕಾಂಕ್ರೀಟ್ ಮೊಳೆ ಅಂತ ಕೇಳಿದ್ರೆ ಸಿಗುತ್ತೆ. ಸಣ್ಣ ಸಣ್ಣ ಮೊಳೆಯನ್ನು ತೆಗೆದುಕೊಂಡು ಒಂದು ಬದಿಯಿಂದ ಆ ಕಡೆಯ ಒಂದು ಬದಿಯಿಂದ ಎರಡು ಬದಿಯಿಂದ ಅದಕ್ಕೆ ಚುಚ್ಚಿ ವೀಕ್ಷಕರೇ. ಸೊ ಈ ರೀತಿ ಮಾಡಿದಂತಹ ಒಂದು ಲಿಂಬೆ ಹಣ್ಣನ್ನು ಅಮಾವಾಸ್ಯೆ ದಿನವೇ ಇದನ್ನು ಮಾಡಬೇಕು. ಈ ರೀತಿ ಮಾಡಿದಂತಹ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಮೂರು ದಾರಿ ಸೇರುವಂತಹ ಜಾಗದಲ್ಲಿ, ವಿಶೇಷವಾಗಿ ನೋಡಿ, ಮೂರು ದಾರಿ ಸೇರುವಂತಹ ಜಾಗದಲ್ಲಿ ಈ ಒಂದು ಲಿಂಬೆಹಣ್ಣನ್ನು ಸುಮಾರು ನಿಮ್ಮ ಕೈಯಿನ ಮೊಳಕೈಯಷ್ಟು ಉದ್ದದಷ್ಟು ಆಳವನ್ನು ತೋಡಿ ಆ ಆಳದಲ್ಲಿ ಅದನ್ನು ಮಡಚಾಕಬೇಕಾಗ್ತದೆ. ಹಾಕಿದ ನಂತರ ಅದನ್ನು ಮುಚ್ಚಿದ ನಂತರ ಅಲ್ಲಿ ತಿರುಗಿ ನೋಡದೆ ನೀವು ವಾಪಸ್ ಬರಬೇಕಾಗ್ತದೆ. ಈ ರೀತಿಯಾಗಿ ಬಂದ ನಂತರ ವಿಶೇಷವಾಗಿ ತಾವು ಸ್ನಾನವನ್ನು ಮಾಡಿ ನಿಮ್ಮ ಕುಲದೇವರನ್ನು ನಮಸ್ಕರಿಸಿದ್ರೆ ಸಾಕು ವೀಕ್ಷಕರೇ. ಖಂಡಿತವಾಗಿಯೂ ಯಾವುದೇ ಥರದ ವಾಮಾಚಾರ ಪ್ರಭಾವಗಳು, ಮಾಟ ಮಂತ್ರ ಪ್ರಭಾವಗಳು ನಿಮ್ಮ ಮನೆ ಒಳಗೆ ಪ್ರವೇಶಿಸುವುದಿಲ್ಲ. ಬಹಳ ಅದ್ಭುತವಾದಂತಹ ಒಂದು ಮಾಹಿತಿ ಇದು ವೀಕ್ಷಕರೇ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ಕೇಳಿ, ಜೊತೆಗೆ ಇದನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ.
ಯಾರೆಲ್ಲ ಇವತ್ತು ಈ ಥರ ವಾಮಾಚಾರ, ತಂತ್ರ ಮಂತ್ರ ಪ್ರಯೋಗಗಳಿಂದ ನರಳುತ್ತಾ ಇದ್ದಾರೆ ಅವ್ರುಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಹಾಗೆ ನಿಮ್ಮ ಯಾವುದೇ ಥರದ ಗುಪ್ತ ವಿಚಾರಗಳನ್ನು ನಮ್ಮ ಹತ್ರ ಸಮಾಲೋಚನೆಯನ್ನು ಮಾಡ್ಕೋಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.